ಎಲ್ಲರಿಗೂ ನಮಸ್ಕಾರ ರೀ. ಹ್ಯಾಂಗದಿರಿ? ನಾನು ಶ್ವೇತಾ. ಜಗತ್ನಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ ಮಿರ್ಚಿ ಮಂಡಕ್ಕಿ ನೋಡ್ರಿ. ನೋಡಿ ಸುಮ್ ಕುಂದ್ರ ಬೇಡ್ರ. ಮತ್ತು ನಮ್ಮೆಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿರಿ, ನಿಮಗೇನು ಅನಿಸ್ತದ ಕಮೆಂಟ್ ಮಾಡಿರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡಿರಿ. ಇನ್ನು ನಮ್ಮ TV Vikrama digital channel subscribe ಮಾಡೋದಂತೂ ನೆನಪಾರ್ಲೇಬೇಡ್ರಪ್ಪ. ಅಲ್ಲ, ನೀವು ಒಂದು ಗಮನಿಸಿರ್ತೀರಿ, ನಮ್ಮ CM siddaramaiah ನವರು ಬರೇ ತಮ್ಮ ಬೆಂಬಲಿಗರು ಅಭಿಮಾನಿಗಳ ಸುತ್ತ ನಿಂತ್ಕೊಂಡಾಗ ನಾ ವೀರ ನಾ ಶೂರ ಅಂತೆಲ್ಲ ತಮ್ಮ ಬೆನ್ನು ತಾವೇ ತಟ್ಕೋತಿರ್ತಾರೆ. ಅದೇ ನಾ ಮೋದಿಗೆ ಹೆದರಲ್ಲ, ಯಾರಿಗೂ ಅಂಜಲ್ಲ ಅಂತ ದೌಲತ್ತು ತೋರಿಸ್ಕೊಂತಿರ್ತಾರೆ. ಆದ್ರೆ ಅದೇ ಡೆಲ್ಲಿಗೆ ಹೋದಾಗ ಹೆಂಗೆ ಬಾಲ ಮುದ್ರಕೊಂಡು ಮಾತಾಡ್ಕೊಂಡು ಬರ್ತಾರೆ ನೋಡಿರೇ ನೀವು. ಮೋದಿಜಿ ಎದುರಿಗೆ ಬಂದ್ರೆ ಸಾಕು, ಎದ್ದು ನಿಂತು ಕೈ ಮುಗಿತಾರ. ಅಲ್ಲ, ಇಷ್ಟೆಲ್ಲ ಮನಸ್ನ್ಯಾಗ ಭಯ ಭಕ್ತಿ ಇಟ್ಕೊಂಡು ಯಾಕೆ ಸುಮ್ಮನೆ ಡವ್ ಮಾಡ್ತಾರೋ ಏನಪ್ಪ? ಇದನ್ನೆಲ್ಲ ನೋಡಿದ್ರೆ ಉತ್ತರನ ಪೌರುಷ ಒಲಿ ಮುಂದ ಅಂತ ಒಂದು ಗಾದೆ ಐತೆ ನೋಡ್ರಿ, ಅದು ನೆನಪಾಗ್ತದೆ ನನಗೆ. ಇವ್ರಿಗೆ ಉತ್ತರ ಕುಮಾರ ಅಂತ ಅಡ್ಡ ಹೆಸರು ಇಡೋಣ ಅಂತ ಯೋಚನೆ ಮಾಡ್ಲಿಕತ್ತಿದ್ದೆ, ಅಷ್ಟ್ರಾಗಿ ಈ ವಿಡಿಯೋ ಬಂತ ನೋಡಿಬಿಟ್ರಿ.
Sir, sir,
Sir, BJP is protesting.
Only after the meeting.
Sir, BJP is protesting in Bangalore.
sir, about Bangalore, sir, BJP is protesting, sir. BJP is saying that Congress is anti-Hindu mindset.
I am not going to react.
Mr. Siddaramaiah, but there is a protest which is gearing up in Bangalore.
sir, ಇವತ್ತು ಬಾಕಿ ಉಳಿದಿರುವಂತ 21 ಕ್ಷೇತ್ರಗಳ ಬಗ್ಗೆ ಚರ್ಚೆ ಆಗುತ್ತಾ?
So what Congress is planning to do?
ದಾರಿ ಬಿಡ್ತೀರಾ?
ಬಿಡ್ರಿ ಬಿಡ್ರಿ ಬಿಡ್ರಿ.
Maybe
ಅಲ್ಲ, ಉತ್ತರ ಕೊಡ್ಲಿಕ್ಕೆ ಅಂಜುವಂಥವ್ರು ಇವ್ರನ್ನು ಉತ್ತರ ಕುಮಾರ ಅಂತ ಕರೆದ್ರೆ ಸಾಕ್ಷಾತ್ ಆ ಉತ್ತರ ಕುಮಾರಂಗೆ ಅವಮಾನ ಆಗಿಬಿಡ್ತದೆ. ಏನಂತೀರಿ? ಅಲ್ರಿ, ನಗರ್ತಪೇಟೆದಾಗ ಮುಸಲ್ಮಾನ್ ಯುವಕರು ಹಿಂದೂ ಹುಡುಗರನ್ನ ಹೊಡೆದಾರ. ಪೊಲೀಸರು ಕೇಸ್ ಹಾಕೋದು ಬಿಟ್ಟು siddaramaiah ಏನಂತಾರೋ ಏನೋ ಅಂತ ಅಂಜ್ಕೊಂಡು ಕುಂತಾರ. ಅಲ್ಲಿ BJP ಅಷ್ಟು ಪ್ರತಿಭಟನೆ ಮಾಡ್ಲಿಕತ್ತದ. ಅಂಥದ್ರಾಗ ಈ ಮುಖ್ಯಮಂತ್ರಿ ಒಂದು ಸಲ ಅಲ್ಲಿ ಜಾಗಕ್ಕೆ ಹೋಗಿ ಮಾತಾಡಿ ಬರೋದು ಬಿಟ್ಟು ಮನ್ಯಾಗ ಕುಂತ್ಕೊಂಡು ಸ್ಟ್ರಾಂಗ್ CM weak PM ಅಂತೆಲ್ಲ ಟ್ವೀಟ್ ಮಾಡ್ಕೊಂತ ಕುಂತಾರ. ಅದಕ್ಕೆ ನಮ್ಮ ಜರ್ನಲಿಸ್ಟ್ ಹೆಣ್ಮಕ್ಳು ಪ್ರಶ್ನೆ ಮಾಡ್ಲಿಕ್ಕೆ ಹೋದ್ರೆ ಹೆಂಗೆ ತಪ್ಪಿಸ್ಕೊಂಡು ಓಡ್ ಹೋಗ್ಲಿಕತ್ತಾರ ನೋಡ್ರಿ. siddaramaiah ನವರೇ ಮೊದಲು ಪೊಲೀಸರು FIR ಹಾಕ್ಲಿಕ್ಕೆ ನಖರ ಮಾಡಿದ್ರು. ಆಮೇಲೆ FIRನಾಗ ಹಿಂದೂಗಳ ಹೆಸರನ್ನು ಸೇರಿಸ್ಬಿಟ್ರು. ಅಲ್ಲ, ಇದು ಯಾವ ಕುತಂತ್ರ ಅಂತ ಹೇಳ್ರ ಸ್ವಲ್ಪ ನಮಗೆ. ಅಲ್ಲಿ ಇದ್ದವರೆಲ್ಲ ಮುಸಲ್ಮಾನ್ ಉಡಾಳಗೊಳೆ. ಮೊಬೈಲ್ ಅಂಗಡಿ ಮುಖೇಶನ ಮೇಲೆ ಹಲ್ಲೆ ಮಾಡಿದವ್ರನ್ನು ಮುಸಲ್ಮಾನ್ರಿ ಅಂತ ಹೇಳಿ ಖುದ್ದು ಹೊಡೆಸ್ಕೊಂಡ ಹುಡುಗನೇ ಹೇಳಲಿಕ್ಕತ್ತಾನ. ಇದೆಲ್ಲದರ ನಡುವು ಈ ಹಿಂದೂ ಹುಡುಗರ ಹೆಸರು ಎಲ್ಲಿಂದ ಬಂತು? ಉತ್ತರ ಹೇಳ್ರಿ ಅಲ್ಲ. ಇಲ್ಲೊಬ್ಬ ಧೈರ್ಯಶಾಲಿ ಹಿಂದೂ ಮಾತಾಡ್ಯಾರ ಕೇಳಿಸ್ಕೋರಿ. ಸ್ಟ್ರಾಂಗ್ CM ಆಗಿದ್ರೆ ಇದಕ್ಕೆ ಉತ್ತರನೂ ಕೊಡ್ರಿ.
ಕಂಪ್ಲೇಂಟ್ ಕೊಟ್ಟಿದ ತಕ್ಷಣ FIR ಆಯ್ತಾ?
ಸರ್, 4 ಅವರ್ ತಗೊಂಡಿದ್ದಾರೆ FIRಗೆ. 4 ಅವರು. 7 ಗಂಟೆಗೆ ಹೋದವರು 11 ಗಂಟೆವರೆಗೂ FIR ಬಗ್ಗೆ ಉಸಿರೇ ಎತ್ತಿಲ್ಲ. ಆಮೇಲೆ ಎಲ್ಲಾ ಸಂಘಟನೆಗಳೆಲ್ಲ ಸೇರಿ, ಇಲ್ಲಿ ವ್ಯಾಪಾರಸ್ಥರು, ಇಲ್ಲಿ ಸ್ಥಳೀಯರೆಲ್ಲ ಸೇರಿ ಅಲ್ಲಿ ಧರಣಿ ಕುತ್ಕೊಂಡು 500 ಜನ. ಆ ಧರಣಿ ಕುತ್ಕೊಂಡ ಮೇಲೆ ACP ಇಲ್ಲ, DCP ಇಲ್ಲ, ಅವ್ರ ಫೋನ್ ಎತ್ತಲ್ಲ, ಇವ್ರ ಫೋನ್ ಎತ್ತ ಇಲ್ಲ ಅಂತ FIR 11:45 FIR ಕೈ ಕೊಡ್ತಾರೆ.
ಆ FIR ಅಲ್ಲಿ ಕೈ ಕೊಟ್ರು. ವಿಡಿಯೋ ಅಲ್ಲಿ ಕಾಣಿಸೋದು 7 ಜನ, 7ಕ್ಕೆ 7 ಜನ ಒಂದೇ ಕೋಮಿನ ಜನ. FIR ಅಲ್ಲಿ ಮಾತ್ರ 3 ಹಿಂದೂ ಹುಡುಗರ ಹೆಸರು ಸೇರುತ್ತೆ. ಅದು ನಮ್ಗೆ ಅನುಮಾನ. ಈ ಕೇಸ್ನ ಹಳ್ಳ ಹಿಡಿಸೋದಕ್ಕೆ ಇದೊಂದು ಹುನ್ನಾರ. ಈ ಸರ್ಕಾರನೇ ನೇರ ಕಾರಣ ಆಗುತ್ತೆ ಈ ಹುನ್ನಾರಕ್ಕೆ.
ಹಿಂದೂಗಳ ಹೆಸರು ಏನಕ್ಕೆ ಸೇರಿಸಿದ್ರಿ ಅಂತ ಕೇಳಿದಾಗ ಏನ್ ಹೇಳಿದ್ರು?
ಆ ಉತ್ತರನೇ ಇಲ್ಲ. ಆ ಕೊಟ್ಟಿದ್ದೀವಿ, ನಾಳೆ ಏನೋ ತಪ್ಪಾಗಿರುತ್ತೆ, ನಾಳೆ ಅದನ್ನ ಚೇಂಜ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸಾಯಂಕಾಲದೊಳಗಡೆ ಚೇಂಜ್ ಮಾಡಿಲ್ಲ ಅಂದ್ರೆ ಮತ್ತೆ ಧರಣಿ ಕುತ್ಕೋತೀವಿ ಸರ್.
ಅಲ್ರಿ siddaramaiah ನವರ, ಒಂದು ಸಲ ಉತ್ತರ ಪ್ರದೇಶಕ್ಕೆ ಹೋಗಿ ಬರ್ರಲ್ಲ, 24 ತಾಸ್ನ್ಯಾಗ ಕೊಲೆ ಮಾಡಿದ ಆರೋಪಿನೇ ಎನ್ಕೌಂಟರ್ ಮಾಡಿ ಒಗದು ಬಿಡ್ತದ ಯೋಗಿ government. ನೀವು ನೋಡಿದ್ರ ಮುಸಲ್ಮಾನರನ್ನ ಓಲೈಸ್ಕೊಂಡು ಪ್ರೆಸ್ನವ್ರ ಜೋಡಿ ಮಾತಾಡ್ಲಿಕ್ಕೆ ತಪ್ಪಿಸ್ಕೊಂಡು ಅಡ್ಡಾಡ್ಲಿಕ್ಕೆ ಏನು ಅನ್ಸೋದೇ ಇಲ್ಲ ನಿಮಗೆ? ಹಾಂ, ಒಂದು ಸ್ವಲ್ಪ ನಮ್ಮ ರಾಜ್ಯ ಬಿಟ್ಟು ಈ ಕಡೆ ಹೋಗಿ ಬರೋಣ. ಇದು ಬುಲ್ಡೋಜರ್ ಸ್ಟೋರಿ. ಆದ್ರೆ ಈ ಸ್ಟೋರಿದಾಗ ಉತ್ತರ ಪ್ರದೇಶದ ಯೋಗೀಜಿ ಹೀರೋ ಅಲ್ರಪ್ಪ. ಇದು ಯೋಗೀಜಿ ಅವರ ಸ್ಫೂರ್ತಿಯಿಂದ ನಡೆದಿರೋದು ಅಂತ ಮಾತ್ರ ಹೇಳಬಹುದು ನೋಡ್ರಿ. ವಿಷಯ ಏನಂದ್ರೆ, ಇಂಕ್ವಿಲಾಬ್ ಖಾನ್ ಅನ್ನೋ ಕ್ರಿಮಿನಲ್ ಮುಂಬೈನಾಗ 5 ಮಂದಿ ಹಿಂದೂಗಳಿಗೆ ಚಾಕು ಚುಚ್ಚಿದ ಘಟನೆ ನಿಮಗೆಲ್ಲ ನೆನಪಿರ್ಬೇಕಲ್ಲ. ಇವ 5 ಅಂತಸ್ತಿನ ಮನಿ ಐತಿ ಅಂತ ಈ ಮನಿ ಮ್ಯಾಲಿಗೆ ಮಹಾರಾಷ್ಟ್ರ ಸರ್ಕಾರ ಬುಲ್ಡೋಜರ್ ಹತ್ತಿಸಿ ಮನಿನೇ ನೆಲಸಮ ಮಾಡಿ ಹಾಕ್ಬಿಟ್ಟದ. ಈ ಇಂಕ್ವಿಲಾಬ್ ಖಾನ್ ಏನದಾನಲ್ಲ, ಇವ ಭಾಳ ಹಿಂದೂಗಳಿಗೆ ಸೇರಿರುವಂಥ ಜಾಗ ಆಗಿರಬಹುದು, ಗುಡಿಗಳಿಗೆ ಸೇರಿರುವಂಥ ಜಾಗ ಆಗಿರ್ಬೋದು, ಇದನ್ನೆಲ್ಲ ಅಕ್ವೈರ್ ಮಾಡಿಕೊಂಡು ದಾದಾಗಿರಿ ನಡೆಸ್ತಿದ್ನಂತ. ಅನಧಿಕೃತವಾಗಿ 5 ಅಂತಸ್ತಿನ ಮನಿ ಬೇರೆ ಕಟ್ಕೊಂಡಿದ್ನಂತ. ಇಲ್ಲಿಗಲ್ಲಾಗಿ ಮನಿ ಕಟ್ಕೊಂಡಿದ್ದಲ್ಲದೆ ಗುಡಿಗೆ ಸೇರಿರೋ ಜಾಗಕ್ಕೆ ತ್ರಾಸನು ಮಾಡ್ಲಿಕತ್ತಿದ್ನಂತ. ಅದನ್ನು ಹಿಂದೂಗಳು ವಿರೋಧ ಮಾಡಿದ್ದಕ್ಕೆ 5 ಮಂದಿ ಹಿಂದೂಗಳ ಮೇಲೆ ಅಟ್ಯಾಕ್ ಮಾಡಿ ಚಾಕು ಚುಚ್ಚುಬಿಟ್ಟಿದ್ದ. ಈಗ ಸರ್ಕಾರ ಇಂಕ್ವಿಲಾಬ್ ಖಾನ್ ಮನಿನ ಧ್ವಂಸ ಮಾಡೋ ಮೂಲಕ ಅವನು ಬೆನ್ನ ಮೂಳೆ ಮುರಿದ್ಬಿಟ್ಟದ ನೋಡ್ರಿ. ಈಗ ಏನು ಹಾರಾಡ್ತಾನ, ಹೆಂಗೆ ಹಾರಾಡ್ತಾನ ನೋಡ್ಬೇಕು. ಒಟ್ನ್ಯಾಗ ನಮ್ಮ ಯೋಗೀಜಿ ಇನ್ಸ್ಪಿರೇಷನ್ನಿಂದ ಎಲ್ಲ ಸರ್ಕಾರಗಳು ಬುಲ್ಡೋಜರ್ ಓಡ್ಸೋದು ಕಲ್ತು ಬಿಟ್ಟವು ನೋಡ್ರಿ. ನಮ್ಮ siddaramaiah ನವ್ರು ಯಾವಾಗ ಕಲಿತಾರೋ ಏನೋ. ಹೇ ಬ್ಯಾಡ ಬಿಡ್ರಪ್ಪ, ಅವ್ರು ಕಲಿಯೋದು ಬ್ಯಾಡಿವಲ್ಲ. ಇವ್ರು ಅವ್ರು ಕಲ್ತರ ಹೊಳ್ಳೆ ಅಮಾಯಕ ಹಿಂದೂಗಳಿಗೆ ಡೇಂಜರ್ ಇರ್ತದೆ. ಏನಂತೀರಿ ಹೇಳ್ರಿ ನೀವು? ಇನ್ನು ನಿನ್ನೆಯಿಂದ 2 ವಿಡಿಯೋ ಭಾಳ ಖುಷಿ ಕೊಟ್ಟದ್ರಪ್ಪ ನಂಗೆ. ಈ ಎರಡೂ ವಿಡಿಯೋ ತಮಿಳ್ನಾಡಿಂದ ಅನ್ನೋದು ವಿಶೇಷ ನೋಡ್ರಿ. ಅಲ್ರಿ, ತಮಿಳ್ನಾಡಿನ ಮಂದಿಗೆ ಮೋದಿ ಅಂದ್ರೆ ಆಗಲ್ಲ ಅಂತ ಯಾರ್ರೀ ಹೇಳಿದ್ದ? ಅವ್ರ ಮಾರಿ ಮುಂದೆ ಒಂದು ಸ್ವಲ್ಪ ಈ ವಿಡಿಯೋ ಹಿಡಿದು ತೋರಿಸ್ರಲ್ಲ.
ನೋಡ್ರಿ ನೋಡ್ರಿ, ತಾಯಂದ್ರ ಮೋದಿಜಿನ ನೋಡಿ ಭಾವುಕರಾಗಿ ಕಣ್ಣೀರು ಹಾಕೋದೇನು, ಹೂವಿನ ಮಳೆ ಸುರಿಸೋದೇನು, ಕೈ ಮುಗಿಯೋದೇನು. ತಮಿಳ್ನಾಡಿನ ಕೋಯಂಬತ್ತೂರ್ನ್ಯಾಗ ಮಂದಿ ಮೋದಿಜಿನ ಬರಮಾಡ್ಕೊಂಡಿದ್ದು ಹಿಂಗ್ರಪ್ಪ. ಇದನ್ನ ನೋಡಿದ್ರ ತಮಿಳ್ನಾಡ್ಯಾಗ ಮೋದಿಜಿ ಹವಾ ಇಲ್ಲ ಅಂತಾರಲ್ಲ, ಏನು ಹೇಳೋಣ್ರಪ್ಪ ಇವ್ರಿಗೆ? ಹಾಂ, ಮತ್ತೊಂದು ವಿಡಿಯೋ ಯಾವ್ದು ಗೊತ್ತಾ? ನಮ್ಮ annamalai ಸಾಹೇಬ್ರದ್ದು. ತಮಿಳ್ನಾಡಿನ ಸಿಂಗಮ್ ಶತ್ರುಗಳ ಪಾಲಿಗೆ ಫೈರ್ ಬ್ರ್ಯಾಂಡ್. ಆದ್ರೆ ಅವರನ್ನು ಪ್ರೀತಿಸೋರ್ ಪಾಲಿಗೆ ಅವರು ಮಗನೂ ಹೌದು, ತಮ್ಮನೂ ಹೌದು, ಅಣ್ಣನೂ ಹೌದು, ಮಾಮನೂ ಹೌದು. ಈ ಮೊನ್ನೆ ಮೊನ್ನೆ ಒಬ್ರು ಗಂಡ ಹೆಂಡತಿ ಜೋಡಿ annamalaiಯವರಿಗೆ ಸ್ಪೆಷಲ್ ಆಗಿ ಚಪ್ಪಲಿ ತಯಾರು ಮಾಡ್ಕೊಂಡು ಬಂದು ಕೊಟ್ಟಿದ್ರು. annamalaiಯವರು ತಾವು ಹಾಕೊಂಡಿದ್ದ ಜೋಡ ಬಿಚ್ಚಿ ಆ ದಂಪತಿಗಳು ಕೊಟ್ಟಿರೋ ಚಪ್ಪಲಿ ಹಾಕೊಂಡು ಅವರಿಬ್ಬರಿಗೂ ನಮಸ್ಕಾರ ಮಾಡಿದ್ರು. ಈಗ ಅದೇ ಥರದ ಮತ್ತೊಂದು ಇನ್ಸಿಡೆಂಟ್ ನಡೆದ ನೋಡ್ರಿ. annamalaiಯವರು ಹಿಂಗ ರೋಡ್ನ್ಯಾಗ ಜಾಥಾ ಹೋಗು ಮುಂದೆ ಯಾವುದೋ ಹೆಣ್ಮಗು annamalai ಮಾಮ annamalai ಮಾಮ ಅಂತ ಕೂಗ್ಲಿಕತ್ತದ. ಇಲ್ಲ ಬ್ಯಾರೆ ಯಾರೇ ಆಗಿದ್ರ ಸುಮ್ಮನೆ ಕೈ ಬಿಚ್ಚಿ ಹೋಗ್ಬಿಡ್ತಿದ್ರ ಏನ. ಇನ್ನು ಅದೇ ನಮ್ಮ siddaramaiahನವರು DKಶಿ ಥರದವ್ರು ಆಗಿದ್ರೆ ಹೇ ಯಾವಳವಳು ಓಡಿಸ್ರವಳು ಅಂತ ಅಂದು ಬಿಡ್ತಿದ್ರ ಏನು. ಆದ್ರೆ annamalaiಯವರು ಮೋದಿಜಿ ಫಾಲೋವರ್ ಅಲ್ಲೇನ, ಮಂದಿ ಜೋಡಿ ಹೆಂಗೆ ಬೆರಿಬೇಕು ಅನ್ನೋದನ್ನು ಕಲ್ತಾರವರು. ಹೆಣ್ಣು ಮಗು ಕೂಗಿದ್ದು ಕೇಳಿಸಿದ ಕೂಡ್ಲೇನೆ ಓಡೋಡ್ ಬಂದು ಆ ಮಗುನ ಎತ್ಕೊಂಡು ಮುದ್ದಾಡಿ ಆಮೇಲೆ ಅಲ್ಲಿಂದ ಹೊಂಟ್ರು ನೋಡ್ರಿ. ನೀವು ಈಗಾಗಲೇ ವಿಡಿಯೋ ನೋಡಿರ್ತೀರ ಅನ್ನಿಸ್ತದ, ಆದರೂ ಇನ್ನೊಂದ್ಸಲ ನೋಡ್ರಲ್ಲ ಸ್ವಲ್ಪ ನನ್ನ ಸಲುವಾಗಿ. ಇವತ್ತಿಗಿಷ್ಟು ಸುದ್ದಿ ಸಾಕಲ್ಲ, ನಾಳೆ ಇಂಥವ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು ಮಿರ್ಚಿ ಮಂಡಕ್ಕಿ ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikramದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.